ಅಂಡ್ ಧರ್ಮ ನಾನು ಅವಾಗಲೇ ಹೇಳಿದಾಗ ತುಂಬಾ ಚಾಕ್ಲೇಟ್ ಆಗಿ ತುಂಬಾ ನೋಡಿದ್ವಿ ತುಂಬಾ ನೋಡಿದ್ವಿ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ವೇರಿಯೇಷನ್ಸ್ ಬೇಕಾಗುತ್ತೆ ಅವ್ರ ಜೀವನದಲ್ಲಿ ಪಾತ್ರ ಮಾಡೋ ಪಾತ್ರಗಳಲ್ಲಿ ಸೊ ಹಾಗಾಗಿ ಈ ಒಂದು ವೇರಿಯೇಷನ್ ಧರ್ಮ ಕೆರಿಯರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಗೊತ್ತು ನಾನು ಧರ್ಮ ಬಿಗ್ ಬಾಸ್ ಮನೇಲಿ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ಸಿನಿಮಾಗಳ ಬಗ್ಗೆ ತುಂಬಾ ಮಾತಾಡ್ತೀವಿ ನಾವು ತುಂಬಾ ಪ್ಯಾಷನ್ ಇಟ್ಕೊಂಡಿರುವಂತಹ ವ್ಯಕ್ತಿ ಸಿನಿಮಾ ವಿಚಾರದಲ್ಲಿ ಅಂಡ್ ಮಾಡೋ ಕೆಲಸದ ವಿಚಾರದಲ್ಲಿ ತುಂಬಾ ಪ್ಯಾಷನೇಟ್ ಆಗಿರುವಂತಹ ವ್ಯಕ್ತಿ ಧರ್ಮ ತುಂಬಾ ಏನೇನೋ ಬೇರೆ ಬೇರೆ ಕನಸುಗಳಿದೆ ಧರ್ಮ ಈ ತರ ಪಾತ್ರಗಳು ಆ ತರ ಪಾತ್ರಗಳು ಒಂದಷ್ಟು ಕೆಲಸಗಳು ಬೇರೆ ತರ ಮಾಡ್ಬೇಕು ಅನ್ನೋ ಕನಸುಗಳೆಲ್ಲ ಇದೆ ಸೊ ಆ ಎಲ್ಲಾ ಕನಸುಗಳಿಗೆ ಈ ಸಿನಿಮಾ ನಾಂದಿ ಆಗುತ್ತೆ ಅಂತ ಅನ್ಕೋತೀನಿ ಯಾಕಂದ್ರೆ ಇಷ್ಟು ದಿನ ನೀವು ನೋಡದೇ ಇರುವಂತಹ ಧರ್ಮಾನ ಸಲ್ವಾರ್ ಸಿನಿಮಾ ಮುಖಾಂತರ ನೀವು ನೋಡಕ್ ಹೋಗ್ತಾ ಇದ್ರಾಕ್ ಯಾಕಂದ್ರೆ ಭರವಸೆ ಮೂಡಿಸಿಕೊಂಡಿದ್ರ ತುಂಬಾ ಖುಷಿ ಆಯ್ತು ವೇರಿಯೇಷನ್ಸ್ ಕೂಡ ನೋಡ್ತಾ ಹೋದಾಗ ಒಂದು ಮಾಸ್ ಅಪೀಲ್ ಟ್ರೈಲರ್ ನೋಡಿದ್ವಿ ಹಾಗೆ ತಾಯಿ ಬಗ್ಗೆ ಒಂದು ಸೆಂಟಿಮೆಂಟ್ ಸಾಂಗ್ ನೋಡಿದ್ವಿ ಸೊ ಈ ತರದೆಲ್ಲ ನೋಡಿದಾಗ ಎಲ್ಲಾ ಆಸ್ಪೆಕ್ಟ್ಸ್ ಇರುವಂತ ಸಿನಿಮಾ ಅಂತ ಅನಿಸ್ತಾ ಇದೆ ರೊಮ್ಯಾನ್ಸ್ ಕೂಡ ಇರುತ್ತೆ ಇತ್ತು ರೊಮ್ಯಾನ್ಸ್ ಅದು ಅದಿದ್ದೇ ಇರುತ್ತೆ ಆಸ್ಲಿ ಸೊ ಇವೆಲ್ಲವೂ ಒಂದು ಪ್ಯಾಕೇಜ್ ಆಗಿ ಬರ್ತಿರಂತ ಸಿನಿಮಾ ತಲ್ವಾರ್ ಅಂತ ಅನಿಸದೆ ತುಂಬಾ ಕಾಯ್ತಾ ಇದ್ದೀನಿ ನೋಡೋದಕ್ಕೆ ಫೆಬ್ರವರಿ ಏಳನೇ ತಾರೀಕು ಫಸ್ಟ್ ಡೇ ಫಸ್ಟ್ ಶೋ ಶೋಧರ್ಮ ಪ್ರಾಮಿಸ್ ಥಿಯೇಟರ್ ಅಲ್ಲಿ ಹೋಗಿ ನಾವೆಲ್ಲರೂ ಫಸ್ಟ್ ಫಸ್ಟ್ ಶೋ ಸಿನಿಮಾ ಫೆಬ್ರವರಿ ಏಳನೇ ತಾರೀಕು ನಾವೆಲ್ಲರೂ ನೋಡ್ತೀವಿ ಅಂಡ್ ಟ್ರೈಲರ್ ನ ಸಾಂಗ್ಸ್ ನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ ನೋಡ್ಲಿ ಎಲ್ಲರೂ ಒಂದ್ ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತ ಎಲ್ರಿಗೂ ಗೊತ್ತಾಗಿ ಒಂದು ಕನ್ನಡ ಸಿನಿಮಾನ ಎಲ್ರು ಒಂದು ಥಿಯೇಟರ್ ನೋಡೋಕ್ ಆಗ್ಲಿ ಅಂತ ಕೇಳ್ಕೋದ ಆಲ್ ದ ವೆರಿ ಬೆಸ್ಟ್ To, to the whole team. Thank you. Thank you. Thank you so much. Thank you so much. ಶಿಶಿ ಅಷ್ಟೇ ಫಸ್ಟ್ ಇನ್ವಿಟೇಷನ್ ಐ ತಿಂಕ್ ಅವಳಿ ಬನ್ಸ್ಗೆ ನಾನು ಶಿಶಿರ್ಗೆ ಫೋನ್ ಮಾಡಿದ್ದು ಈಸ್ ಲೈಕ್ ಡಾರ್ಲಿಂಗ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಇರ್ತೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಮೋರ್ ದೆನ್ ಫ್ಯಾಮಿಲಿ ಅಂತ ಹೇಳ್ಬೋದು ಶಿಶಿರು ಯಾಕಂದ್ರೆ ಒಂದು ಇಂಟರ್ವ್ಯೂಲ್ ಹೇಳಿದ್ರು ಧರ್ಮ ಬಗ್ಗೆ ಕೇಳಿದಾಗ ನಾನು ಅಂತ ಸೊ ಇಟ್ ಲೈಕ್ ಇಬ್ರು ಒಂದೇ ಕನ್ಸುಗಳು ಕಟ್ಕೊಂಡಿದೀವಿ ಅಂಡ್ ಬಿಗ್ ಬಾಸ್ ಮನೇಲಿ ಇದ್ದಾಗ ಐ ಥಿಂಕ್ ನಾವು ಜಾಸ್ತಿ ಮಾತಾಡ್ತಿದ್ದಿದೆ ಸಿನಿಮಾ ನಾವು ಜಗಳ ಜಗಳಿರಲಿಲ್ಲ ಇಲ್ಲ ಯಾವತ್ತೂ ಏನೋ ಬೇರೆದೇನೋ ಬೇರೆಯವ್ರ ಬಗ್ಗೆ ಮಾತಾಡೋದಾಗ್ಲಿ ಇದು ಅದ್ಯಾವತೂ ಇರಲಿಲ್ಲ ಬಟ್ ಬಿಗ್ ಬಾಸ್ ಮನೇಲಿ ನಾವು ಯಾವ್ದು ಮಾತಾಡೋದು ಬರೀ ಸಿನ್ಮಾ ಸಿನ್ಮಾ ನಮ್ಗೆ ಕನಸುಗಳು ನಾನು ಏನೇನು ಮಾಡ್ಬೋದು ಮುಂದೆ ಯಾವ ಥರ ಏನು ಇಲ್ಲಿಂದ ಹೋದ್ಮೇಲೆ ಬಿಗ್ ಬಾಸ್ ಮನೆಯಿಂದ ಯಾವ ಥರ ಒಂದು ಮ್ಯಾನೇಜ್ ತೊಗೊಂಡು ಯಾವ ಥರ ಇರ್ಬೋದು ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ವಂಡರ್ಫುಲ್ ಟೈಮ್ ಇತ್ತು ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಕಾಮಿಂಗ್ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ Okay, thank you, Shishi Dore. Thanks. Thank you so much for coming.